ಈಗ ಇಬ್ರು ಹೀರೋ, ನೀವಿಬ್ರು ನಾಯಕ ನಟರೇ. ಒಬ್ಬ ನಾಯಕ ನಟ ಅಂದ್ರೆ ನಿಮ್ಮ ಪ್ರಕಾರ ಏನು?
ಅದೇನು ಕತೆ ಇರುತ್ತೆ ಅದಕ್ಕೆ ನ್ಯಾಯ ಒದಗಿಸೋನೆ, ಕತೆಗೆ ತಕ್ಕ ನ್ಯಾಯ ಒದಗಿಸೋ ನಾಯಕ ನಟ ಅಷ್ಟೆ.
ಕಷ್ಟ ಸತ್ಯ.
ಆನ್ ಸ್ಕ್ರೀನ್, ಆಫ್ ಸ್ಕ್ರೀನ್ ಬಂದಾಗ
ಹಾಂ, 100%. ಆಫ್ ಸ್ಕ್ರೀನಿಗೆ ನೀವು ಯಾವ ಥರ ಬೇಕಾದರೂ ಹೀರೋ ಆಗ್ಬೋದು.
ಡೆಫಿನೇಷನ್.
ಈಗ ಯಾರ ಲೈಫಲ್ಲಿ ಬೇಕಾದರೂ ಹೀರೋ ಆಗ್ಬೋದು. ಯಾರೋ ಕಷ್ಟಕ್ಕಾಗೋದಿರ್ಬೋದು, ಯಾರೋ ಫ್ರೆಂಡ್ಸಿಗೆ ಆಗೋದಿರ್ಬೋದು, ಜನನಾಯಕ ಇಲ್ಲ.
ಜನನಾಯಕನಾಗೂ ಇರ್ಬೋದು.
ಈಗ ನೀವು ಆವಾಗಲೇ ಮದುವೆ ಮದುವೆ ಅಂತಿದ್ದೀರ, ಮದುವೆ ಆದರೆ ಹೆಂಡ್ತಿಗೆ ಒಳ್ಳೆ ಗಂಡನಾಗಿ ಹೀರೋ ಆಗ್ಬೋದು, ಅದಾದಮೇಲೆ ಅಪ್ಪನಿಗೆ ಒಳ್ಳೆ ಮಕ್ಕಳಾಗಿ ಆಗ್ಬೋದು, ಅಮ್ಮನಿಗೆ ಒಳ್ಳೆ ಮಗನಾಗಿ, ತಂದೆಗೆ ಒಳ್ಳೆ ಇದಾಗಿ, ತಂಗಿಗೆ ಒಳ್ಳೆ ಅಣ್ಣನಾಗಿ,
ಹೌದು,
ಹ್ಮ್
ಹೆಂಗೆ ಬೇಕಾದರೂ ರಿಯಲ್ ಲೈಫಲ್ಲಿ ನಾಯಕನಾಗಿ ಇರ್ಬೋದು. ಬಟ್
ಹ್ಮ್ ಹ್ಮ್
ತುಂಬ ಕಷ್ಟ ರಿಯಲ್ ಲೈಫಲ್ಲಿ ನಾಯಕನಾಗಿ ಇರೋದು.
ರಿಯಲ್ ಲೈಫ್ ಆಯ್ತು. ಬಟ್ ಈಗ ನಿಮ್ಮನ್ನ ಆನ್ ಸ್ಕ್ರೀನ್ ಹೀರೋ ಅಂತ ನೋಡಿದಾಗ ನಿಮ್ಮನ್ನ ಫಾಲೋ ಮಾಡೋ ಅಭಿಮಾನಿಗಳು ಇರ್ತಾರಲ್ಲ, ಈಗ ಅದೊಂದು ಜವಾಬ್ದಾರಿ ಬೆನ್ಮೇಲೆ ನಿಮ್ಗೆ ಪ್ರತಿಯೊಂದು ಹಂತದಲ್ಲೂ ನಿಮ್ದು ಏನ್ ಡಿಸಿಷನ್ಸ್ ತಗೊಂಡ್ರು, ನಿಮ್ ಪರ್ಸನಲ್ ಲೈಫು ಅಥವಾ ಪ್ರೊಫೆಷನಲ್ ಲೈಫ್ ನಿಭಾಯಿಸುವಾಗ ಒಂದು ಕಷ್ಟ ಅನ್ಸುತ್ತಾ ಅದು ಅಂತ?
ಇವರೆಲ್ಲ ಬರ್ತಾನೆ ಹೀರೋ ಆಗಿ ಬಂದಿದ್ದಾರೆ.
<laughs> ಇಲ್ಲೊಂಚೂರು ಡಿಫ್ರೆನ್ಸ್.
ಸೊ ಅವ್ರದ್ದು ನಂದು
ಚಿಕ್ಕಣ್ಣ ಒಂದಷ್ಟು ವರ್ಷ ಆದ್ಮೇಲೆ ಈ ಹೀರೋ
ಅವ್ರು ಹೇಳ್ತಾರೆ ನಾವು 4 ಪಿಕ್ಚರ್ ಮಾಡೋ, ಅವ್ರ ಎಷ್ಟು ಪಿಕ್ಚರ್ ಮಾಡೋರು ಹೇಳಿ?
ಏನು ಅನ್ಸಿಲ್ಲ.
ಹಂಗ್ ನೋಡ್ರೆ ಅವರೇ ಸೀನಿಯರು.
ಸೀನಿಯರ್, ಬಟ್ ನಾಯಕ ನಟ ಅಂತ ಕಾಣ
ಬಟ್ ಸ್ಟಿಲ್ ಆ ತರದ್ ಏನ್ ಮೇಜರ್ ಚೇಂಜಸ್ ಇಲ್ಲ ಮೇಡಮ್. ಬಟ್ ಒಂದು
ಇಲ್ಲ, ಚೇಂಜಸ್ ಆಗಿದೆ.
ಸೆಲೆಬ್ರಿಟಿನೇ ಅವ್ರು ಅವಾಗಿಂದ.
ಬಟ್ ಏನು ಅಂದ್ರೆ ಅಲ್ಲಂದ್ರೆ ಒಂದು ಈ ಕ್ಯಾರೆಕ್ಟರ್ ಮಾಡ್ತಿರಲ್ಲ ಚಿಕ್ಕೂರ ಮುಂಚೆ ಹಿಂಗೋಗಿ ಹಿಂಗ್ ಬಂದ್ಬಿಡೋರು. ಬಟ್ ಈಗ ಇಡೀ ಸಿನಿಮಾ ಜವಾಬ್ದಾರಿ ಅವ್ರ ಮೇಲೆ ಐತಲ್ವಾ.
ನೀವೇನ್ ಚಿಕ್ಕಬ್ರು ಅಂತ ಕರೀತಾರದ ಅವಾಗಿಂದ?
ಆ ಚಿಕ್ಕಬ್ರು ಅಂತಾನೆ ಕರೆಯೋದು.
ಕ್ಯೂಟ್ ಆಗಿ ಕರೀತಾರೆ ಅವಾಗಿಂದ, ಚಿಕ್ಕಬ್ರೋ ಚಿಕ್ಕಬ್ರೋ ಅಂತ. ನೀವೇನೋ ಹೇಳಕ್ ಬಂದ್ರಿ, ಆ ಡಿಫ್ರೆನ್ಸ್ ಇದೆ ಅಂತ. ಈಗ ಅವಾಗಿಗೂ ಇದೆ ಅಲ್ವಾ?
100% ನನಗಿದೆ. ಇವ್ರುಗಳಿಗೆ ಗೊತ್ತಾಗಲ್ಲ, ಯಾಕಂದ್ರೆ ಬಂದಿದ್ದೇ ಹೀರೋ ಆಗಲ್ಲ.
ಗೊತ್ತಾಗಲ್ಲ ನಿಮ್ಗೆ. ಹ್ಮ್
ಮೊದಲನೇ ಪಿಕ್ಚರಿಂದಾನೇ ಆ ಜವಾಬ್ದಾರಿ, ಇಲ್ಲ ಈ ಸಿನಿಮಾ ನಮ್ಗೆ ಗೆಲ್ಬೇಕು, ನಮ್ಗೆ ಅಭಿಮಾನಿಗಳಾಗ್ಬೇಕು, ಅದು ಇದು ಆ ಥರದ್ದು ಇರುತ್ತೆ.
ಹ್ಮ್ ಹ್ಮ್
ನಂದೇನಾದ್ರು ನನ್ಗೆ ಯಾರ ಪಿಕ್ಚರ್ಗೆ ಬಂದ್ರು ನಂಗೆ ವಿಜಲ್ ಹೊಡಿಯೋರು.
ಹಾ, ಹೌದು, ನಿಮ್ ಡೈಲಾಗ್ಗೆ.
ನಾವು ಈಗ ಯಾವ ಹೀರೋ ಜೊತೆ ಮಾಡಿದ್ರು ನನಗೇನು ಟೆನ್ಷನ್ ಇಲ್ಲ.
ಹ್ಮ್
ಈ ಜನ ಕರ್ಸೋ ಜವಾಬ್ದಾರಿ ಯಾರು? ಹೀರೋದು.
ಹೌದು,
ನಮ್ಗೆ ನಿನ್ ನೋಡಕ್ ಬಂದ್ ನನಗೆ ವಿಜಲ್ ಹೊಡಿತಾರ, ವಾಯ ನನ್ಗೇನಾಗಬೇಕು, ನಮ್ಮ ಪಾಡಿಗೆ ನಾವು ಆರಾಮಾಗಿದ್ದು ಜಾಲಿ ಮಾಡ್ಕೊಂಡು ಏನ್ ಈಗ ಅಯ್ಯಯ್ಯೋ ಭಗವಂತ, ಯಾವ ಲೆವೆಲ್ಗೆ ಅಂದ್ರೆ ನಂದು ಈಗ ಉಪಾಧ್ಯಕ್ಷತೆ ಆಯ್ತಲ್ಲ ಎಕ್ಸಾಂಪಲ್ಲು.
ಎಂಜಾಯ್ ಮಾಡ್ಕೊಂಡ್ ಈಗ ಗೊತ್ತಾಯ್ತಾ ಒಬ್ಬ ಹೀರೋ ಆದ್ರೆ ಎಷ್ಟ್ ಕಷ್ಟ ಅಂತ. ಉಪಾಧ್ಯಕ್ಷ ಟೈಮಲ್ಲಿ ನಾವು ನೋಡಿದ್ವಿ ಚಿಕ್ಕಣ್ಣ ಒದ್ದಾಡಿದ್ದು, ಸ್ಟ್ರೆಸ್ ಆಕ್ಚುಲಿ ಹೆಗ್ಲ ಮೇಲೆ ಹಾಕೊಂಡ್ರು ಆ ಸಿನಿಮಾನ, ಬಟ್ ಆ ಲೆವೆಲ್ ಸ್ಟ್ರೆಸ್.
ಹೆಂಗೆ ಹೆಂಗ್ ಅಲ್ಲ ನಿದ್ದೆ ಮಾಡಕ್ಕೆ ಬಿಡ್ತಿರ್ಲಿಲ್ಲ. ಹೆಂಗ್ ಮಾಡ್ಬಿಡೋರು ಅಂದ್ರೆ ಪುಣ್ಯಕ್ಕೆ ಈಗ ರಿಲೀಸ್ 15 ದಿನ ಅಂದ್ರೆ ನಿದ್ದೆ ಬಂದಿಲ್ಲ ನನ್ಗೇನಂದ್ರೆ. ಕೆಲವು ಟೈಮು ಚೆನ್ನಾಗಿದ್ನಲ್ಲ ಇದ್ ಬೇಕಿತ್ತ ಕನ್ಸಲ್ಲೆಲ್ಲ ಬಂದ್ಬಿಡೋದು. ಮಲ್ಗಿರುವೆ ಥಿಯೇಟ್ರಲ್ಲಿ ಫೋನ್ ಬಂದಿರೋದು, ಏಯ್ ಯಾರು ಇಲ್ವಲ್ಲೋ ನಾಲ್ಕೇ ಜನ ಅವ್ರು ಒಳಗೆ ಅಂತ. ನಾನು ಹಟ್ಟಂತ ಎದ್ಬ, ಅಯ್ಯೋ ಹಿಂಗೆಲ್ಲ ಆಗ್ಬಿಟ್ರೆ ಏನ್ ಮಾಡೋದು ಗುರು ಅಂತ. ಓಕೆ, ದೇವ್ರ ದಯೆಯಿಂದ ಕನಸು, ದೇವ್ರ ದಯೆಯಿಂದ ಚೆನ್ನಾಗಾಯ್ತು.
ಓ, ಅದು ಕನ್ಸು.
ಮಾರ್ನಿಂಗ್ ಶೋ ಎಲ್ಲ ಕಡೆ ಹೌಸ್ಫುಲ್ಲು. ಮಾರ್ನಿಂಗ್ ಶೋ ಒಂದು 60-70% ಏನೋ ಆಗಿತ್ತು. ಮ್ಯಾಟ್ನಿಗೆಲ್ಲ ಫುಲ್ ಹೌಸ್ಫುಲ್ಲು ಅಂದ್ ಅದು ಇದು. ಆ ಬಾ ಅಂದ್ಬಿಟ್ಟು ಮನೆಗೆ ಬಂದು ಶುಕ್ರವಾರ ರಿಲೀಸ್ ಆಯಿತು, ಇನ್ನೇನು ಬಿಡುಗರು ಅಂತ.
ಹ್ಮ್. ಹ್ಮ್.
ಮತ್ತು ಫೋನ್, ರಿಲೀಸ್ ದಿನ ಅಲ್ವಾ ಬಂದಿದ್ದಾರೆ, ನಾಳೆ ನಾಡಿದ್ದು ವೀಕೆಂಡ್ ಜನ ಬಂದ್ರೇನೆ ಸಿನಿಮಾ ಗೆಲ್ಲೋದು ಅಂತ.
ಹ್ಮ್. ಹ್ಮ್.
ತಿರ್ಗಾ ನಿದ್ದೆ ಬರ್ತಾ ಇಲ್ಲ, ಅಯ್ಯೋ ಶನಿವಾರ ಭಾನುವಾರ ಅಂತಲ್ಲಪ್ಪ ಅಂತ.
ಹ್ಮ್.
ಶನಿವಾರ ಭಾನುವಾರ ಇನ್ನೂ ಚೆನ್ನಾಗೋಯ್ತು, ವೀಕೆಂಡ್ ಅಲ್ವಾ ಬಂದಿದ್ದಾರೆ ಮಂಡೆಯಿಂದ, ಅಯ್ಯೋ ಅಯ್ಯೋ ಬಿಡ್ರೋ ಇನ್ನು ಎಷ್ಟು ದಿನ ಅಂತ.
<laughs>
ಅಯ್ಯೋ ನನ್ಗನ್ಸ್ಬಿಡ್ತು, ಇಷ್ಟೊಂದು ಕಷ್ಟನ ಗುರು.
ಅಂದ್ರೆ ನಾವ್ ಕಾಮ್ ಆಗಿದ್ರು ಸುತ್ತಮುತ್ತ ಇರೋ ಆ ವಾಯ್ಸಸ್
ಆಮೇಲೆ
ಸಿಚುವೇಶನ್ಸ್ ಹಂಗ್ ಮಾಡ್ಬಿಡ್ತಾರೆ.
ನಾಯ್ಸಸ್ ಇದೆಯಲ್ಲ.
ನಾನು ಎಂತ ಹೆಂಗೆಂಗೆಲ್ಲ ಶೂಟಿಂಗ್ ಹೋಗಿದ್ದೀನಿ. ನಾವು ನೈಟ್ ಅವಾಗ ಎರಡೆರಡು ಮೂರ್ ಮೂರ್ ಮಾಡ್ತಿದ್ದೆ.
ಹ್ಮ್.
ಯಾವ್ದೋ ಒಂದು ಮುಗಿಸ್ಕೊಂಡು ಒಂದು 4 ಗಂಟೆಗೆ, ಬೆಳಗಿನ ಜಾವ 4 ಗಂಟೆಗೆ ಮನೆಗೆ ಬಂದ್ರೆ 1 ಅವರ್ ಹಂಗೆ ಮಲ್ಕೊಂಡು ತಿರ್ಗಾ ಸ್ನಾನ ಮಾಡ್ಕೊಂಡು ಎದ್ದೋಗ್ತಿದ್ದೆ. ಒಬ್ಬ ಕ್ಯಾಮ್ರಾಮನ್ ಫೇಸು ಡಲ್ ಇದೆಯಲ್ಲ ಅದಿದೆಯಲ್ಲ ಒಬ್ರು ಕೇಳಿಲ್ಲ. ನಾನು ಇದುವರೆಗೂ 200 ಪಿಕ್ಚರ್ ಕೇಳಿದ್ರೆ ಹಿಸ್ಟ್ರಿನೇ ಇಲ್ಲ.
ಕೇಳಿ. ಹ.
ಏಯ್ ಸೂಪರ್ ಸೂಪರ್ ಅಂತ ಎಷ್ಟೊಕ್ಕೆ ಮೇಕಪ್ ಆಗ್ತಾ ಹೋಗಿದ್ದೀನಿ. ಓಕೆ ಏನಂದ್ರೆ ಏಯ್ ಸೂಪರ್ ಅಂತ. ಈಗ ಅದೇನೋ ಒಂಚೂರು ಟೆನ್ಷನ್ ಇದ್ದಾಗಿದೆ, ಕಣ್ಣು ಊದ್ಕೊಂಡಿದೆ, ಏ ಫೇಸ್ ಮೇಂಟೈನ್ ಮಾಡ್ರಿ ಅದ್ ಮಾಡ್ರಿ, ಅಯ್ಯೋ ಇದು ಯಾವ್ದೋ ಗುರು ಕರ್ಮ ಇದು.
<chuckles> ಈಗ ಹೀರೋ ಕಣ್ಣಿಲ್ ಡಾರ್ಕ್ ಸರ್ಕಲ್ ಆಗಂಗಿಲ್ಲ, ಡಲ್ ಆಗಂಗಿಲ್ಲ, ಈಗ ಗೊತ್ತಾಯ್ತಾ?
ಹ್ಞೂ ಅಯ್ಯಯ್ಯೋ ಆಕ್ಟ್ ಮಾಡೋದು ಹಿಂಗಲ್ಲ ಹಿಂಗ್ ಮಾಡ್ರಿ ಅಂದ್ರೆ ಮಾಡ್ಬೋದು. ಇದನ್ನೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಇದೆ. ಅದೆಲ್ಲ ಆದ್ಮೇಲೆ ಈ ಟೆನ್ಷನ್ಗಳು ಬೇರೆ ಅಲ್ಲ, ಗೆಲ್ಲೇಬೇಕು.
ಸಿನಿಮಾ ಮಾಡೋದು ಒಂದ್ ಕಡೆ ಟೆನ್ಷನ್ ಆದ್ರೆ, ಸಿನಿಮಾ ಆದ್ಮೇಲೆ ಅದನ್ನ ಹೊತ್ಕೊಂಡು ತಲುಪ್ಸೋದಿದೆಯಲ್ಲ ಆ ಪ್ರಮೋಷನ್ ಟೈಮ್ ಅಪ್ಪ.
ಈಗ ನೋಡ್ರಿ ಎಲ್ಲ ಈಗ ನಾವು ಚೆನ್ನಾಗಿ ಮಾಡಿರ್ತೀವಿ, ಬಟ್ ಜನಕ್ಕೆ ರೀಚ್ ಆಗಿಲ್ಲ ಅಂದ್ರೆ ಏನ್ ಮಾಡೋಣ?
ಆಮೇಲೆ ಎಲ್ಲೋ ಒಂದ್ ಹಂತದ್ವರ್ಗುನು ಈಗ ಸಿನಿಮಾ ಆಗೋದು ಒಬ್ರಿಂದ ಅಲ್ಲ ಅನ್ನೋದು ನಾವು ತುಂಬಾ ಕಡೆ ಮಾತಾಡ್ತೀವಿ, ಟೆಕ್ನಿಷಿಯನ್ಸು, ಪ್ರೊಡ್ಯೂಸರ್.
100% ಅಲ್ಲ, ಬಟ್ ಸತ್ಯನೂ ಕೂಡ ಅದು.
ಆದ್ರೆ ಸಿನಿಮಾ ಚೆನ್ನಾಗ್ ಆಗಿಲ್ಲ ಅಂದ ತಕ್ಷಣ ಫಸ್ಟ್ ಹೀರೋ ಹತ್ರನೇ ಬರುತ್ತೆ ಅದು ಬ್ಲೇಮ್ ಅಂತ ಬಂದಾಗ. ಅದು ತುಂಬಾ ಅನ್ಫೇರ್ ಅನ್ಸಲ್.
ಅಲ್ಲ, ಹೀರೋ ಅನ್ನೋದಕ್ಕಿಂತ ಈಗ ನಮ್ಗಳಿಗೆ ಹಂಗ ಅನ್ಸುತ್ತೆ, ಬಟ್ ಪ್ರತಿಯೊಬ್ಬರಿಗೂ ಅವ್ರವ್ರಿಗೆ ಪರ್ಸನಲ್ ಆಗಿ ಎಲ್ರಿಗೂ ಹೋಗುತ್ತೆ ಅದನ್ನು.
ಹ್ಮ್. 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 ಹ್ಮ್.
ಬಟ್ ಯಾರು ಶೇರ್ ಮಾಡ್ಕೊಳಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಎಲ್ರ ಕೆರಿಯರ್ಗೂ ಎಫೆಕ್ಟೇ.
ಹ್ಮ್.
ಈಗ ಒಬ್ಬ ಡೈರೆಕ್ಟ್ರು ಅಂದ್ರೂ ಏ ಅವ್ನ್ ಲಾಸ್ಟ್ ಪಿಕ್ಚರ್ ಸೋತೈತೆ ನೋಡೋಣ ಇರಪ್ಪ ಅಂತಾರೆ. ಒಂದು ಟೆಕ್ನಿಷಿಯನ್ಗಳಿಗೂ ಅಷ್ಟೇನೆ.
ಕರೆಕ್ಟ್.
ಎಲ್ರಿಗೆ ಯಾರಿಗೆ ಆದ್ರೂ ಓಲ್ ಸಿನಿಮಾ ಏನಿದೆ ಅದು ಒಬ್ಬರದಲ್ಲ, ಎಲ್ರದೇನೆ ಸಿನಿಮಾ ಆಗೋದು.
ಹ್ಮ್. ಹ್ಮ್.
ಬಟ್ ಒಂದು ಸಿನಿಮಾ ಗೆದ್ರೇನೆ ಎಲ್ರಿಗೂ ಚೆನ್ನಾಗಾಗೋದು. ಆ ಪ್ರೊಡ್ಯೂಸರು ಇನ್ನೊಂದು ಸಿನಿಮಾ ಮಾಡ್ತಾರೆ, ಎಲ್ರದ್ದು ಒಂದೊಂದು ಲೈಫ್ ಇನ್ನೊಂದೊಂದು ಸ್ಟೆಪ್ ಮುಂದಕ್ಕೆ ಹೋಗುತ್ತೆ. ಸೊ ಫೈನಲಿ ಸಿನಿಮಾ ಗೆಲ್ಲಬೇಕು, ಅದು ಗೆಲ್ಲಬೇಕು ನಾವು ಚೆನ್ನಾಗಿ ಮಾಡಬೇಕು.
ಹ್ಮ್ ಹ್ಮ್.
ಜನರು ಯಾವತ್ತೂ ಚೆನ್ನಾಗಿರೋ ಸಿನಿಮಾನ ಕೈ ಬಿಟ್ಟರೆ ಇತಿಹಾಸ ಇಲ್ಲ, ಇಲ್ಲ ಎಕ್ಸಾಂಪಲ್ಲೇ ಇಲ್ಲ.
ಉದಾಹರಣೆಗಳೇ ಇಲ್ಲ.
ಬಟ್ ನಾವೆಲ್ಲಿ ಅಂದ್ರೆ ಅವ್ರಿಗೆ ತಲುಪ್ಸೋದ್ರಲ್ಲಿ ಸೋತಿರ್ತೀವಿ ನಾವು ಮೋಸ್ಟ್ಲಿ. ಈಗ ಎಷ್ಟೋ ಸಿನಿಮಾಗಳು ಏನಾಗುತ್ತೆ, OTT ಅಲ್ಲಿ ಇಲ್ಲಿ ನೋಡ್ಬಿಟ್ಟು ಏಯ್ ಚೆನ್ನಾಗಿತ್ತು ಗುರು, ಇದು ಯಾಕೆ ಓಡ್ಲಿಲ್ಲ ಅಂತ ಜನನೇ ಕ್ವಶನ್ ಅದು ಗೊತ್ತಿರಲ್ಲ, ನಾವು ಫೇಲ್ಯೂರ್ ಆಗಿರ್ತೀವಿ, ಅವ್ರಿಗೆ ರೀಚ್ ಮಾಡ್ಸಿರಲ್ಲ.
ಹೌದು. ರಿಲೀಸ್ ಆಗಿದ್ ಗೊತ್ತೇ ಆಗ್ಲಿಲ್ವಲ್ಲ ಅಂತಾರೆ. ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.